ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನು ರಾಧಾಕೃಷ್ಣ ಆನೆಗುಂಡಿ. ಕರಾವಳಿಯ ಜನಪದ ಕ್ರೀಡೆ ಎಂದು ಕರೆಸಿಕೊಂಡಿರುವ ಕಂಬಳವನ್ನು ಬೆಂಗಳೂರಿಗೆ ಒಯ್ದು ಅಲ್ಲೂ ಕೂಡ ಈ ಕಂಬಳವನ್ನು ಜನರಿಗೆ ಪರಿಚಯಿಸುವ ಕೆಲಸವನ್ನ ಒಂದಿಷ್ಟು ಸಂಘಟನೆಗಳು ಮಾಡಿತ್ತು. ಪ್ರಮುಖವಾಗಿ ಪುತ್ತೂರಿನ MLA ಅವರೇ ಮುಂದೆ ನಿಂತು ಈ ಕೆಲಸವನ್ನ ಮಾಡಿದ್ರು. ಬೆಂಗಳೂರಿನಲ್ಲಿ ನಡೆದ ಕಂಬಳಕ್ಕೆ ವ್ಯಾಪಕ ಶ್ಲಾಘನೆ ವ್ಯಕ್ತವಾಗಿದೆ. ಅಷ್ಟು ಮಾತ್ರವಲ್ಲದೆ ಇಂತಹುದೊಂದು ಕೆಲಸ ಯಾವತ್ತೋ ನಡೆಯಬೇಕಾಗಿತ್ತು. ತುಳುನಾಡಿನ ಜನಪದ ಕ್ರೀಡೆಯಾಗಿರುವಂತಹ ಕಂಬಳವನ್ನ ರಾಜಧಾನಿಯಲ್ಲಿ ಮಾಡಿದ್ದು ನಿಜಕ್ಕೂ ಒಳ್ಳೆಯ ಕಾರ್ಯ ಅನ್ನುವ ಮಾತುಗಳು ಎಲ್ಲೆಡೆ ಕೇಳಿ ಬಂದಿತ್ತು. ಬೆಂಗಳೂರಿನಲ್ಲಿ ಏನು kambala ಸಕ್ಸಸ್ ಆಯಿತೋ ಇದರ ಬೆನ್ನಲ್ಲೇ ಇದೇ ಕಂಬಳವನ್ನ ಬೆಂಗಳೂರು ಮಾತ್ರವಲ್ಲದೆ ಮುಂಬೈ ಮತ್ತು ದುಬೈನಲ್ಲಿ ನಡೆಸುವ ಕುರಿತಂತೆ ಭರವಸೆಗಳು ಕೂಡ ಕೇಳಿ ಬಂದಿತ್ತು. ಪ್ರಸ್ತುತ ಸ್ಥಿತಿಯಲ್ಲಿ ಮುಂಬೈಯಲ್ಲಿ ಕಂಬಳವನ್ನು ನಡೆಸುವುದಕ್ಕೆ ಯಾವುದೇ ತೊಂದರೆಗಳಿಲ್ಲ. ಅಂದರೆ ಸಾಂಪ್ರದಾಯಿಕವಲ್ಲದೆ ಆಧುನಿಕ kambala ಏನಿದೆಯೋ ಅದನ್ನು ಎಲ್ಲಿ ಬೇಕಾದರೂ ನಡೆಸಬಹುದಾಗಿದೆ. ಹೀಗಾಗಿ ಮುಂಬೈನಲ್ಲೂ ಕೂಡ ಕಂಬಳವನ್ನು ನಡೆಸೋದ್ರಲ್ಲಿ ಯಾವುದೇ ತೊಂದರೆ ಇಲ್ಲ. ಆದರೆ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಭಾಗಗಳಿಂದ ಕಂಬಳದ ಓಟಕ್ಕಾಗಿ ಬೇಕಾಗಿರುವ ಕೋಣಗಳನ್ನು ಒಯ್ಯೋದು ಹೇಗೆ ಅನ್ನುವುದು ಮಾತ್ರ ತಲೆನೋವು. ಅದಕ್ಕೂ ಪರಿಹಾರಗಳು ಸಾಕಷ್ಟು ಇದ್ದಾವೆ. ರೈಲಿನ ಮೂಲಕ ಇವುಗಳನ್ನು ಸಾಗಿಸಬಹುದಾಗಿದೆ. ಅಷ್ಟು ಮಾತ್ರವಲ್ಲದೆ ಬೆಂಗಳೂರಿನಲ್ಲಿ kambala ನಡೆದ ಸಂದರ್ಭದಲ್ಲಿ ಕೋಣಗಳಿಗಾಗಿ ಮಂಗಳೂರಿನಿಂದಲೇ ಕೋಣಗಳಿಗೆ ಕುಡಿಯುವ ನೀರನ್ನು ಒಯ್ಯಲಾಗಿತ್ತು. ಮುಂಬೈಗೂ ಕೂಡ ಇದೇ ವ್ಯವಸ್ಥೆಯನ್ನ ಮಾಡಬೇಕಾದೀತು. ಈ ಕೆಲಸ ಆರ್ಥಿಕವಾಗಿ ದುಬಾರಿ ಅನ್ನಿಸಿದ್ರೂ ಕೂಡ ಈಗಿರುವ ಕಂಬಳದ ಟ್ರೆಂಡ್ ಅನ್ನು ಗಮನಿಸಿದ್ರೆ ಅದು ದುಬಾರಿಯಾಗಲಾರದು. ಮತ್ತೊಂದು ಕಡೆಯಲ್ಲಿ ಇದೇ ಕಂಬಳವನ್ನ ದುಬೈನಲ್ಲಿ ನಡೆಸುವ ಕುರಿತಂತೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ನಿಜಕ್ಕೂ ಇದೊಂದು ಅಚ್ಚರಿಯ ಮಾತುಗಳು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಕಾರಣ ಇಷ್ಟೇ, ದುಬೈನಲ್ಲಿ ಕಂಬಳವನ್ನು ಆಯೋಜಿಸೋದಕ್ಕೆ ನಿಜಕ್ಕೂ ಸಾಧ್ಯವೇ? ಯಾಕಂತಂದ್ರೆ ಇದು IPL ಕ್ರೀಡೆಯಲ್ಲ. ಕೊರೋನಾ ಸಂದರ್ಭದಲ್ಲಿ ಭಾರತದಲ್ಲಿ ನಡೆಯುತ್ತಿದ್ದ IPL ಕ್ರೀಡೆಯನ್ನು ವಿದೇಶಗಳಲ್ಲಿ ನಡೆಸಲಾಯಿತು. ಹಾಗಂತ ಕಂಬಳವನ್ನು ವಿದೇಶದಲ್ಲಿ ನಡೆಸೋದು ಅಷ್ಟೊಂದು ಸುಲಭವಲ್ಲ. ಅದಕ್ಕೂ ಕಾರಣಗಳಿದ್ದಾವೆ. ಪ್ರಮುಖವಾಗಿ ಇದೇ ವಿಚಾರದ ಕುರಿತಂತೆ ನಾನು ಒಂದಿಬ್ಬರು ಪಶುವೈದ್ಯಾಧಿಕಾರಿಗಳ ಬಳಿ ಮಾತನಾಡಿದಾಗ ಅವರು ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಂಡ್ರು. ಮುಖ್ಯವಾಗಿ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಸಾಕು ಪ್ರಾಣಿ ಅಥವಾ ಯಾವುದೇ ಪ್ರಾಣಿಗಳನ್ನ ಸಾಗಾಟ ಮಾಡಬೇಕಾದರೆ ಅದಕ್ಕೆ ಅದರದ್ದೇ ಆದ ನಿಯಮಗಳಿದ್ದಾವೆ. ಅದನ್ನು ಪಾಲನೆ ಮಾಡಲೇಬೇಕು. ಈ ಅಂತಾರಾಷ್ಟ್ರೀಯ ನಿಯಮಗಳನ್ನು ಮೀರಿ ಯಾವುದೇ ಪ್ರಾಣಿಗಳನ್ನು ಕೂಡ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಸಾಗಿಸುವ ಹಾಗಿಲ್ಲ. ಈ ಕೋಣದ ವಿಚಾರಕ್ಕೂ ಬರುವುದಾದರೂ ಕೂಡ ಭಾರತದಿಂದ ದುಬೈಗೆ ಕೋಣಗಳನ್ನು ಸಾಗಿಸೋದಕ್ಕೆ ಸಾಧ್ಯವೇ? ಒಂದು ವೇಳೆ ಸಾಗಿಸೋದಕ್ಕೆ ಅಂತಾರಾಷ್ಟ್ರೀಯ ಕಾನೂನುಗಳಲ್ಲಿ ಅವಕಾಶ ಸಿಕ್ಕರೂ ಕೂಡ ಅಲ್ಲಿನ ವಾತಾವರಣಕ್ಕೆ ನಮ್ಮ ಕೋಣಗಳು ಒಗ್ಗಿಕೊಳ್ಳೋದಕ್ಕೆ ಸಾಧ್ಯವೇ? ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲು, ಅವುಗಳನ್ನು ತಡೆದುಕೊಳ್ಳುವ ಶಕ್ತಿ ಅವಕ್ಕಿದೆಯೇ ಅನ್ನುವ ಪ್ರಶ್ನೆಗಳನ್ನ ಪಶುವೈದ್ಯಾಧಿಕಾರಿಗಳು ಎತ್ತಿದ್ದಾರೆ. ಅಷ್ಟೇ ಅಲ್ಲದೆ ಭಾರತದಿಂದ ಒಂದ್ಸಲ ದುಬೈಗೆ ಹೋದ ಕೋಣಗಳನ್ನು ಮತ್ತೆ ವಾಪಸ್ಸು ಕರೆತರಬೇಕಾದರೂ ಕೂಡ ಇದೇ ನಿಯಮಗಳನ್ನು ಪಾಲನೆ ಮಾಡಬೇಕಾಗ್ತದೆ.
ಅವುಗಳಲ್ಲಿ ಯಾವುದೇ ರೋಗಗಳಿಲ್ಲ, ಅವುಗಳು ಪ್ರಯಾಣಿಸುವುದಕ್ಕೆ ಫಿಟ್ ಆಗಿವೆ ಅನ್ನುವ ನಿಯಮಗಳು ಸೇರಿದಂತೆ ಹತ್ತಾರು ನಿಯಮಗಳನ್ನು ಪಾಲನೆ ಮಾಡಬೇಕಾಗ್ತದೆ. ಅಷ್ಟಕ್ಕೆ ನಿಲ್ಲೋದಿಲ್ಲ. ಕಂಬಳದ ಕುರಿತಂತೆ ಈಗಾಗಲೇ ನ್ಯಾಯಾಲಯದಲ್ಲಿ ಸುದೀರ್ಘವಾದ ಹೋರಾಟಗಳು ನಡೆದಿದೆ. ಪೇಟಾದಂತಹ ಸಂಸ್ಥೆಗಳು ಕಂಬಳದ ವಿರುದ್ಧ ಹೇಗೆ ಸಮರ ಸಾರಿತು ಅನ್ನೋದನ್ನು ನಾವು ನೋಡಿದ್ದೇವೆ. ಪೇಟದವರು ಎಲ್ಲೋ ಕೂತು ಕಂಬಳದ ವಿರುದ್ಧ ಸಮರವನ್ನು ಸಾರಿದ್ರು. ಆದರೆ ಕೋಣಗಳ ಮಾಲೀಕರು ಅವುಗಳನ್ನು ಹೇಗೆ ನೋಡಿಕೊಳ್ತಾರೆ ಅನ್ನೋದು ಪೇಟದವರಿಗೆ ಅರ್ಥ ಆಗಿರಲಿಲ್ಲ. ತಮ್ಮ ಮನೆಯ ಮಕ್ಕಳಂತೆ ಅವುಗಳನ್ನು ನೋಡಿಕೊಳ್ತಾರೆ ಅನ್ನೋದು ಪೇಟದವರಿಗೆ ಗೊತ್ತಿರಲಿಲ್ಲ. ಹಾಗಿದ್ರೂ ಕೂಡ ಅವರು ನ್ಯಾಯಾಲಯದಲ್ಲಿ ಸಮರವನ್ನು ಸಾರಿದ್ರು. ಪ್ರಸ್ತುತ ಸ್ಥಿತಿಯಲ್ಲಿ ಹಿನ್ನಡೆಯಾಗಿರುವಂಥದ್ದು ನಿಜ. ಆದರೆ ವಿದೇಶದಲ್ಲಿ ಇಂತಹ ಕ್ರೀಡೆಗಳನ್ನು ಆಯೋಜಿಸುವ ಸಂದರ್ಭದಲ್ಲಿ ಮತ್ತೆ ಪೇಟಾದಂತಹ ಪ್ರಾಣಿಪ್ರಿಯ ಸಂಸ್ಥೆಗಳು ಎದ್ದು ನಿಲ್ತವೆ. ಅವುಗಳು ಖಂಡಿತವಾಗಿಯೂ ಹೋರಾಟಕ್ಕೆ ಮುಂದಾಗ್ತವೆ. ಮುಖ್ಯವಾಗಿ ಕೋಣಗಳನ್ನು ಓಡಿಸುವ ಸಂದರ್ಭದಲ್ಲಿ ನಾವು ಹೇಗೆ ನಡೆಸಿಕೊಳ್ಳುತ್ತೇವೆ ಅನ್ನುವಂಥದ್ದು ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಪ್ರೀತಿಯಿಂದಾದರೂ ಕೂಡ ಒಂದು ಪೆಟ್ಟನ್ನು ಕೊಟ್ಟೇ ಕೊಡ್ತೀವಿ. ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿ ಪ್ರತಿಧ್ವನಿಸಬಹುದು ಅನ್ನೋದನ್ನು ನಾವು ಯೋಚಿಸಬೇಕು. ಹೀಗಾಗಿಯೇ ದುಬೈನಲ್ಲಿ kambala ನಡೆಸುವುದಂದರೆ ಅದು ಸುಲಭದ ಮಾತಲ್ಲ.